ಜಾಗ ಖರೀದಿಯ ಹಾಟ್ಸ್ಪಾಟ್ ಆದ ಕನಕಪುರ ರಸ್ತೆ. ಇವಿ ಬಸ್ಗಳಲ್ಲಿ ಖಾಸಗಿ ಚಾಲಕರ ನೇಮಕಕ್ಕೆ ಬೀಳುತ್ತಾ ಕಡಿವಾಣ? ಕೇಂದ್ರಕ್ಕೆ ಪತ್ರ ಬರೆಯೋಕೆ ಸಾರಿಗೆ ಸಚಿವರ ನಿರ್ಧಾರ. ಕರ್ನೂಲ್ ಬಸ್ ದುರಂತದಲ್ಲಿ ಬೆಂಗಳೂರು ಮೂಲದ ಮೂವರ ಸಾವು. ಬಸ್ ತಪ್ಪಿದ್ದರಿಂದ ನೌಕಾಪಡೆಯ ಅಧಿಕಾರಿಗೆ ಸಿಕ್ಕಿದ ಜೀವದಾನ. ತೇಜಸ್ವಿ ಸೂರ್ಯ ಖಾಲಿ ಟ್ರಂಕ್, ಅವನ ಮಾತು ಕೇಳಕ್ಕಾಗಲ್ಲ. ಏಕವಚನದಲ್ಲೇ ಡಿಕೆ ಶಿವಕುಮಾರ್ ಕಿಡಿಕಾರಿದ್ಯಾಕೆ? ಬೆಂಗಳೂರು ಪಾಟ್ ಹೋಲ್ ಇನ್ಸಿಡೆಂಟ್: ರಸ್ತೆ ಗುಂಡಿಗೆ ಮತ್ತೊಂದು ಸಾವು. ಲಾರಿ ಹರಿದು ಸ್ಥಳದಲ್ಲೇ ಪ್ರಾಣ ಬಿಟ್ಟ ಯುವತಿ.